ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರೀತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ.
ರಾಧಿಕಾ ಕರಿಯ ಅಂತ ಕರೆದ್ರೆ ಓಕೆ, ಜಮೀರ್ ಕರೆದ್ರೆ ವಿವಾದ ಯಾಕೆ?
ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ?
ಹೊಸ ಕಿಡಿ ಹೊತ್ತಿಸಿದ Tejaswini Gowda. Channapatna by election ಅಖಾಡದಲ್ಲಿ ಗೆಲ್ಲೋದ್ಯಾರು ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಈ ನಡುವೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದಿರೋದ್ರಿಂದ ಒಕ್ಕಲಿಗ ವೋಟ್ಗಳು ನಿಖಿಲ್ ಕಡೆ ವಾಲಿವೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಜೊತೆಗೆ ಜಮೀರ್ ನನ್ನ ಕರಿಯ ಅಂತ ಕರೆಯುವಷ್ಟು ಸಲಿಗೆ ನಮ್ಮ ನಡುವೆ ಇಲ್ಲ ಅಂತೇಳಿ ಕುಮಾರಸ್ವಾಮಿ ಕಿಡಿಕಾರಿದ್ರು. ಹೀಗಿರುವಾಗಲೇ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತೇಳಿ ಜೆಡಿಎಸ್ ಕಾರ್ಯಕರ್ತರು ಜಮೀರ್ ಅಹಮದ್ ಖಾನ್ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆಗಳನ್ನ ನಡೆಸಿದ್ರು. ಹಾಗಾದ್ರೆ ರಾಧಿಕಾ ಕರಿಯ ಅಂತ ಕರೆದ್ರೆ ಓಕೆ, ಜಮೀರ್ ಕರೆದ್ರೆ ವಿವಾದ ಯಾಕೆ? ಹೀಗಂತ congress ನಾಯಕಿ tejaswini gowda ಪ್ರಶ್ನೆ ಮಾಡಿ ಹೊಸ ವಿವಾದವನ್ನ ಹುಟ್ಟು ಹಾಕಿದ್ದಾರೆ. ಹಾಗಾದ್ರೆ ಏನಿದು ವಿವಾದ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆದು ರಿಸಲ್ಟ್ಗಾಗಿ ಎಲ್ಲರೂ ಕಾದು ಕೂತಿದ್ದಾರೆ. ಆದ್ರೆ ಎಲ್ಲರ ಕುತೂಹಲ channapatna ಕ್ಷೇತ್ರದತ್ತ ನೆಟ್ಟಿದೆ. ಈ ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ವಾರ್ ಶುರುವಾಗಿದ್ದು ನಿಖಿಲ್ ಸೋಲ್ತಾರಾ ಇಲ್ಲ ಗೆಲ್ತಾರಾ, ಡಿಕೆ ಬ್ರದರ್ಸ್ ರಣತಂತ್ರದಂತೆ ಸಿಪಿ ಯೋಗೇಶ್ವರ್ ಗೆಲ್ತಾರಾ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಆದ್ರೆ ಈ ಹಿಂದೆ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಪರ ಪ್ರಚಾರ ಮಾಡಿದ್ದ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದು ವಿವಾದದ ಕಿಡಿ ಹೊತ್ತಿಸಿದ್ರು. ಇದೀಗ congress ನಾಯಕಿ tejaswini gowda ಕುಮಾರಸ್ವಾಮಿ ವೈಯಕ್ತಿಕ ವಿಚಾರದ ಬಗ್ಗೆ ವಿವಾದದ ಹೇಳಿಕೆ ಕೊಟ್ಟಿದ್ದಾರೆ. ಇದು ಜೆಡಿಎಸ್ ನಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಹೌದು ವೀಕ್ಷಕರೇ, channapatna ಬೈ ಎಲೆಕ್ಷನ್ ಪ್ರಚಾರದ ವೇಳೆ ಕಾಲ ಕುಮಾರಸ್ವಾಮಿ ಎನ್ನುವ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸಿತ್ತು. ಕೇಂದ್ರ ಸಚಿವ hd kumaraswamy ಅವರಿಗೆ ಕರಿಯ ಕುಮಾರಸ್ವಾಮಿ ಎಂದು ಜಮೀರ್ ಅಹಮದ್ ಖಾನ್ ಹೇಳಿಕೆ ತೀವ್ರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಸ್ವತಃ congress ನಾಯಕರೇ ಈ ಹೇಳಿಕೆಯನ್ನ ಖಂಡಿಸಿದ್ರು. ಜೊತೆಗೆ ಜಮೀರ್ ಅಹಮದ್ ಖಾನ್ ವಿರುದ್ಧ ಹೈಕಮಾಂಡ್ಗೆ ದೂರು ಕೂಡ ಕೊಡಲಾಗಿದೆ. ಇದೆಲ್ಲ ತಣ್ಣಗಾಗುವಷ್ಟರೊಳಗೆ congress ನಾಯಕಿ tejaswini gowda ಈ ವಿವಾದದಲ್ಲಿ ಮಧ್ಯಪ್ರವೇಶಿಸಿದ್ದು, ರಾಧಿಕಾ ಕರಿಯ ಅಂತ ಕರೆದ್ರೆ ಓಕೆ, ಆದ್ರೆ ಜಮೀರ್ ಕರೆದ್ರೆ ಯಾಕೆ ಅಂತ ಕೇಳೋ ಮೂಲಕ ಹೊಸ ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ.
ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ಕ ನಾನು ನಂದಲ್ಲ ವಿಜಯ್, ನಾವು ಮೀಡಿಯಾದವರು, ಅವರು ಯಾವುದೋ ಮೈಸೂರು ಯಾವುದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಹಾಕ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ zameer ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ.
ಮೈಸೂರಿನಲ್ಲಿ ನಿನ್ನೆ congress ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ tejaswini gowda, ಸಂದರ್ಶನವೊಂದರಲ್ಲಿ ನಿಮ್ಮನ್ನ ಕುಮಾರಸ್ವಾಮಿ ಏನಂತ ಕರೆಯುತ್ತಾರೆ ಅಂತ ಕೇಳುತ್ತಾರೆ, ಅದಕ್ಕೆ ಚಿನ್ನು ಅಂತ ಕರೆಯುತ್ತಾರೆ ಅಂತಾರೆ. ನೀವು ಏನಂತ ಕರೆಯುತ್ತೀರಿ ಅಂತ ಕೇಳ್ತಾರೆ, ಅದಕ್ಕೆ ನಾನು ಕರಿಯ ಅಂತ ಕರೆಯುತ್ತೇನೆ ಅಂತ ಹೇಳುತ್ತಾರೆ ಅಂತೇಳಿ ಹಳೆ ವಿಚಾರವೊಂದನ್ನ ಹೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಸಮರ್ಥಿಸಿಕೊಳ್ಳುವ ಭರದಲ್ಲಿ tejaswini gowda ವಿವಾದ ಸೃಷ್ಟಿಸಿದ್ದಾರೆ. ಇಷ್ಟಕ್ಕೆ ನಿಲ್ಲದ congress ವಕ್ತಾರೆ tejaswini gowda ಅವರು ಕೇಂದ್ರ ಸಚಿವ hd kumaraswamy ವಿರುದ್ಧ ಕಿಡಿಕಾರಿದ್ದಾರೆ. ಮೀಸಲಾತಿ ಬಗ್ಗೆ ಮಾತನಾಡಿದ tejaswini gowda, ಎಲ್ಲರಿಗೂ ಸಮಾನ ಶಿಕ್ಷಣ ಸವಲತ್ತು ಸಿಗೋವರೆಗೂ ಮೀಸಲಾತಿ ಇರಬೇಕು ಅಂತ ಹೇಳಿದ್ದಾರೆ. ಅಸ್ಪೃಶ್ಯತೆ ಇಂದಿಗೂ ಇದೆ, ನಾಚಿಕೆ ಆಗ್ಬೇಕಲ್ವಾ? ಸೂರ್ಯಯಾನ ಸೂರ್ಯಯಾನಕ್ಕೆ ಹೋಗುವವರ ದೇಶದಲ್ಲಿ ಅಸ್ಪೃಶ್ಯತೆ ಇದೆ, ಕರಿಯ ಬಿಳಿಯ ಅನ್ನೋ ತಾರತಮ್ಯ ಕೂಡ ಇದೆ ಅಂತೇಳಿ tejaswini gowda ಕಿಡಿಕಾರಿದ್ದಾರೆ. ರಾಧಿಕಾ ನಿಮ್ಮನ್ನ ಕರಿಯ ಅಂದ್ರೆ ನಿಮ್ಗೇನು ಅನ್ಸೋದಿಲ್ವಾ? ಮೀಸಲಾತಿ ಬಗ್ಗೆ ಮಾತನಾಡ್ತಿದ್ದ tejaswini gowda ಅವರು ಕುಮಾರಸ್ವಾಮಿಯನ್ನ ಕರಿಯ ಎಂದ zameer ಹೇಳಿಕೆ ಬಗ್ಗೆ ಕೂಡ ಮಾತನಾಡಿದ್ದಾರೆ. ರಾಧಿಕಾ ಅವರು ಯಾವುದೋ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಈ ಪದವನ್ನ ಬಳಸಿದ್ರು. ನೀವು ಅವರನ್ನ ಏನಂತ ಕರೆಯುತ್ತೀರಾ ಅಂತ ಕೇಳಿದಾಗ ರಾಧಿಕಾ ಅವರು ಕರಿಯ ಅಂತ ಕರೆಯುವೆ ಅಂತ ಹೇಳಿಕೊಂಡಿದ್ರು. ಅವರು ಕರಿಯ ಅಂದ್ರೆ ಓಕೆ ಎನ್ನುವವರು zameer ಕರಿಯ ಅಂದ್ರೆ ಯಾಕೆ ಅಂತಾರೆ ಅಂತ zameer ಕರಿಯ ಅಂದ್ರೆ ಯಾಕೆ ಅಂತಾರೆ, ಇದು ಎಷ್ಟು ಸರಿ ಅಂತೇಳಿ tejaswini gowda ಟಾಂಗ್ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, tejaswini gowda ಅವರು ಈ ಹೇಳಿಕೆ ಕೊಡೋದಕ್ಕೆ ಒಂದು ಕಾರಣ ಕೂಡ ಇದೆ. tejaswini gowda ಅವರ ಕಣ್ಣು ಕೂಡ channapatna ಕ್ಷೇತ್ರದ ಮೇಲಿತ್ತು. ಈ ಸಲದ ಬೈ ಎಲೆಕ್ಷನ್ ಚುನಾವಣೆ ಘೋಷಣೆ ಆಗ್ತಿದ್ದಂತೆ congress ಟಿಕೆಟ್ ತಮಗೆ ಕೊಡುವಂತೆ ಈ ಹಿಂದೆ ಮಾಜಿ ಸಂಸದೆ tejaswini gowda ಅವರು ಸಿಎಂ siddaramaiah ಪತ್ರ ಬರೆದಿದ್ರು. ಟಿಕೆಟ್ ತಮಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡಿದ್ರು. ನಾನು ಸ್ಥಳೀಯ ನಾಯಕಿಯಾಗಿದ್ದೇನೆ, ಎರಡ್ ಸಾವಿರದ ನಾಲ್ಕರಲ್ಲಿ ದೇವೇಗೌಡರನ್ನೇ ಸೋಲಿಸಿದವಳು ನಾನು. ಕ್ಷೇತ್ರದ ಜನರ ಒಡನಾಟ, ನಾಡಿ ಮಿಡಿತ ಗೊತ್ತಿದೆ. ನನಗೆ ಟಿಕೆಟ್ ಕೊಟ್ರೆ ಖಂಡಿತ ಗೆದ್ದು ಬರುತ್ತೇನೆ ಅಂತ tejaswini gowda ಪತ್ರದಲ್ಲಿ ಹೇಳಿಕೊಂಡಿದ್ರು. ನನಗೆ ಸಮುದಾಯದ ಬೆಂಬಲವೂ ಇದೆ, ಉಪಚುನಾವಣೆಯಲ್ಲಿ ನನ್ನನ್ನ ಪರಿಗಣಿಸಬೇಕು. ಆದ್ರೆ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಕೆಲಸ ಮಾಡುತ್ತೇನೆ, ಪಕ್ಷ ಬಯಸಿದ್ರೆ ನಾನು ಸ್ಪರ್ಧೆಗೆ ಸಿದ್ಧ ಅಂತೇಳಿ ಎಐಸಿಸಿ ನಾಯಕರಿಗೂ tejaswini gowda ಮನವಿ ಮಾಡಿಕೊಂಡಿದ್ರು. tejaswini gowda ಅವರಿಗೆ channapatna ದಲ್ಲಿ ನಿಂತು ದೇವೇಗೌಡರ ಮೊಮ್ಮಗನಿಗೆ ಬಿಗ್ ಫೈಟ್ ಕೊಡಬೇಕು ಅನ್ನೋ ಆಸೆ ಇತ್ತು. ಆದ್ರೆ congress ನಾಯಕರು ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಒಂದೊಮ್ಮೆ ಅಂದು tejaswini gowda ಅವರಿಗೆ congress ಟಿಕೆಟ್ ಸಿಕ್ಕಿದ್ರೆ ಇವರು ಕುಮಾರಸ್ವಾಮಿ ಅವರ ವಿರುದ್ಧ ಪರ್ಸನಲ್ ಅಟ್ಯಾಕ್ ಮಾಡ್ತಿದ್ರ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇವೆ. ಆದ್ರೆ ಗತಂ ಗತಂ ಕತಂ ಕತಂ ಎಲ್ಲವೂ ಮುಗಿದು ಹೋಗಿದೆ. ಇದೇ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಉಪಚುನಾವಣೆಯ ಫಲಿತಾಂಶ ಹೊರಬೀಳಲಿದ್ದು, ಎಲ್ಲರ ಕಣ್ಣು ಸದ್ಯ channapatna ಬೈ ಎಲೆಕ್ಷನ್ ಚುನಾವಣಾ ಫಲಿತಾಂಶದ ಮೇಲೆ ಬಿದ್ದಿದೆ. ಹಾಗಾದ್ರೆ congress ನಾಯಕಿ tejaswini gowda ಅವರು ಕುಮಾರಸ್ವಾಮಿ ಅವರ ಬಗ್ಗೆ ಪರ್ಸನಲ್ ಅಟ್ಯಾಕ್ ಮಾಡಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.